ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪರಶುರಾಮ್ ಅಂಥೇಳಿ. ಇವಾಗ ನಾನು ಬೇಸಿಕ್ ಮ್ಯಾಥ್ಸ್ ಬಗ್ಗೆ ಪ್ರಾಬ್ಲಮನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡಿ, ನಮಗೆ ಗಣಿತದಲ್ಲಿ ಗೊತ್ತಿರಬೇಕಾಗಿರೋದು, ಮ್ಯಾಥ್ಸಲ್ಲಿ ಗೊತ್ತಿರಬೇಕಾಗಿರೋದು ಸಂಕಲನ ಸಮಸ್ಯೆಗಳು, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ. ನಮಗೆ ಗೊತ್ತು, ಸಪ್ರೇಟಾಗಿ ಪ್ಲಸ್ ಇರೋದನ್ನು ಹಾಕಿದ್ರೆ ಮಾಡ್ತೀವಿ ಲೆಕ್ಕನ, ಮೈನಸ್ ಇರೋದನ್ನು ಮಾಡ್ತೀವಿ, ಗುಣಾಕಾರ ಮಾಡ್ತೀವಿ, ಭಾಗಾಕಾರ ಮಾಡ್ತೀವಿ. ಆದರೆ ಇಲ್ಲೊಂದು ಪ್ರಾಬ್ಲಮ್ ಕೊಟ್ಟಿದ್ದಾರೆ ನೋಡ್ರಿ, ಇದರೊಳಗಡೆ ಪ್ಲಸ್ ಇದೆ, ಮೈನಸ್ ಇದೆ, ಗುಣಾಕಾರ ಇದೆ ಮತ್ತು ಭಾಗಾಕಾರ ಇದೆ. ಈ ಥರ ಪ್ರಾಬ್ಲಮ್ ಕೊಟ್ಟರೆ ಕಷ್ಟ ಆಗುತ್ತೆ. ನಮಗೆ ಒಂದು ಫಾರ್ಮುಲಾ ಗೊತ್ತು, ಬೋರ್ಡ್ಮಾಸ್ ರೂಲ್ ಅಂತೇಳಿ. ಇದನ್ನು ನಾವು ಸೈನ್ಸು ಮತ್ತು ಡಿಪ್ಲೊಮಾ ಸ್ಟೂಡೆಂಟ್ಸ್, ಇಂಜಿನಿಯರಿಂಗ್ ಸ್ಟೂಡೆಂಟ್ಸಿಗೆ ಈಸಿಯಾಗಿ ಗೊತ್ತು. ಬಿ ಅಂದರೆ ಬ್ರಾಕೆಟ್, ಓ ಅಂದರೆ ಆರ್ಡರ್, ಡಿ ಅಂದರೆ ಡಿವಿಷನ್, ಎಮ್ ಅಂದರೆ ಮಲ್ಟಿಪ್ಲಿಕೇಶನ್, ಎ ಅಂದರೆ ಎಡಿಷನ್, ಎಸ್ ಅಂದರೆ ಸಬ್ಸ್ಟ್ರಾಕ್ಷನ್. ಇಷ್ಟು ಡಿಫಿಕಲ್ಟ್ ಇರೋ ಪ್ರಾಬ್ಲಮನ್ನು ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ನಾವು ನೆನಪಿಡೋಕೆ ಆಗಂಗಿಲ್ಲ. ಅದಕ್ಕೋಸ್ಕರ ನಾವು ಈಸಿಯಾಗಿ ಯಾವ ಥರ ನೆನಪಿಡ್ಬೇಕಂದ್ರೆ, ಫಸ್ಟು ಭಾಗಾಕಾರ ಲೆಕ್ಕ ಮಾಡಬೇಕು, ಅದರಲ್ಲಿ ಗುಣಾಕಾರ ಟರ್ಮ್ ಮಾಡಬೇಕು, ನೆಕ್ಸ್ಟ್ ಪ್ಲಸ್ ಟರ್ಮ್ ಮಾಡಬೇಕು, ಆಮೇಲೆ ಮೈನಸ್ ಟರ್ಮ್ ಮಾಡಬೇಕು. ಇವಾಗ ನೋಡೋಣ ಯಾವ ಥರ ಅಂತ. ಇಲ್ಲಿ ಬನ್ನಿ ಲೆಕ್ಕಕ್ಕೆ. ಇಲ್ಲಿ ಫಸ್ಟು ಭಾಗಾಕಾರ ಟರ್ಮ್ ಇದೆ. ಭಾಗಾಕಾರ ಟರ್ಮ್ ಅಂದರೆ ಇಲ್ಲಿ ಭಾಗಾಕಾರ ಟರ್ಮ್ ಇದೆ ಫಸ್ಟ್ ನೋಡಿ. ಇಲ್ಲಿ 6 ಮತ್ತು 3ರ ಮಧ್ಯದಲ್ಲಿ ಭಾಗಾಕಾರ ಟರ್ಮ್ ಇದೆ. ಈ ಟರ್ಮನ್ನು ಮಾತ್ರ ಫಸ್ಟ್ ಮಾಡಿ, ಉಳಿದಿರೋದನ್ನೆಲ್ಲ ಹಂಗೆ ಬರೀರಿ. ನೋಡಿರಿ, 2ಕ್ಕೆ 2 ಪ್ಲಸ್ 3ಕ್ಕೆ 3 ಮೈನಸ್ 5ಕ್ಕೆ 5 ಗುಂಡ್ಲೆ 2, ಈ ಪ್ಲಸ್ ಟರ್ಮ್ ಹಂಗೆ ಬರೀರಿ. 6 ಬಾಗ್ಲೆ 3 ಅಂದ್ರೆ ಇದನ್ನು ಭಾಗಿಸ್ರಿ ಈ ಥರ. 6 ಬಾಗ್ಲೆ 3, 3 2 6, 6ರಲ್ಲಿ 6 ಹೋದರೆ 0 ಬರುತ್ತೆ. ಈ ಭಾಗಲಬ್ಧನ ಇಲ್ಲಿ ತಂದು ಬರೀರಿ ಈ ಟರ್ಮ್ ಕೆಳಗಡೆ. ಅಂದರೆ 6 ಬಾಗ್ಲೆ 3 ಅಂದರೆ 2. ನೆಕ್ಸ್ಟು ಇದರಲ್ಲಿ ಪ್ಲಸ್ ಇದೆ, ಮೈನಸ್ ಇದೆ, ಗುಣಾಕಾರ ಇದೆ, ಪ್ಲಸ್ ಇದೆ. ಇದರಲ್ಲಿ ನೆಕ್ಸ್ಟ್ ಟರ್ಮ್ ಏನಿದೆ? ಗುಣಾಕಾರ. ಗುಣಾಕಾರ ಯಾವ ಸಂಖ್ಯೆಯ ಮಧ್ಯದಲ್ಲಿ ಬರುತ್ತೆ ಅದನ್ನು ಲೆಕ್ಕನ ಮಾಡಿ. ಇಲ್ಲಿ ನೋಡಿ, ಈ ಟರ್ಮಲ್ಲಿ ಗುಣಾಕಾರ ಇಲ್ಲಿದೆ 5 ಗುಂಡ್ಲೆ 2 ಅಂತ. ನೀವೇನು ಮಾಡಿ, ಇದನ್ನು ಹಂಗೆ ಬರ್ಕೋರಿ. 2 ಪ್ಲಸ್ 3 ಮೈನಸ್ 5 7 10, ನೆಕ್ಸ್ಟು ಪ್ಲಸ್ 2ನ್ನು ಹಾಗೆ ಬರೀರಿ. ನೆಕ್ಸ್ಟ್ ಗುಣಾಕಾರ ಟರ್ಮ್ ಆದಮೇಲೆ ನೆಕ್ಸ್ಟು ಪ್ಲಸ್ ಟರ್ಮ್ ಇಲ್ಲಿದೆ ನೋಡಿ. ಪ್ಲಸ್ಸು ಎರಡು ಸಂಖ್ಯೆ ಮಧ್ಯದಲ್ಲಿದೆ, ಈ ಎರಡು ಸಂಖ್ಯೆ ಮಧ್ಯದಲ್ಲಿದೆ ಮತ್ತು ಇಲ್ಲಿದೆ. ಇವೆರಡು ಟರ್ಮ್ ಸಪ್ರೇಟಾಗಿ ಮಾಡಿ. 2 ಪ್ಲಸ್ 3 5, ಈ ಮೈನಸ್ ಟರ್ಮನ್ನು ಹಂಗೆ ಬರೀರಿ. 10 ಪ್ಲಸ್ 2 12 ಆಗುತ್ತೆ. ಇವಾಗ ನೋಡಿರಿ, ಪ್ಲಸ್ ಆದಮೇಲೆ ಮೈನಸ್. ಈ ಮೈನಸ್ ಟರ್ಮನ್ನು ಇವಾಗ ಉಳಿದಿರೋದು ಒಂದೇ ಮೈನಸ್ ಟರ್ಮ್ ಮಾತ್ರ. ಇವಾಗ ಏನು ಮಾಡಿ, ಇಲ್ಲಿ ಒಂದು ಇದು ಏನಿಲ್ಲ ಅಂದರೆ ಪ್ಲಸ್ ಇರುತ್ತೆ ಅಂತ ನಾವು ಅನ್ಕೋಬೇಕು.
ಅಂದರೆ ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಈ ಥರ ಇದ್ದಾಗ, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ನಾವು ಲೆಕ್ಕನ ಕಳಿಬೇಕು ಯಾವಾಗಲೂ. ಯಾವ ಥರ ಕಳಿಬೇಕಂದ್ರೆ, ದೊಡ್ಡ ಸಂಖ್ಯೆ ಚಿಹ್ನೆ ಏನಿರುತ್ತೆ ಅದರಲ್ಲಿ ಚಿಕ್ಕ ಸಂಖ್ಯೆನ ಕಳೀರಿ. ಅದು ದೊಡ್ಡ ಸಂಖ್ಯೆ 12 ಇದೆ, 12ರಲ್ಲಿ 5 ಹೋದರೆ 7 ಬರುತ್ತೆ. 7 ಬಂತಲ್ಲ, ಇವಾಗ ಇಲ್ಲಿ ಏನು ಚಿಹ್ನೆ ಇಡಬೇಕಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಅವಾಗ ಏನು ಮಾಡಬೇಕಂದ್ರೆ, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಯಾವ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದಿರ್ತೈತೆ ಅದನ್ನೇ ಬರೀರಿ. ಈ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೈನಸ್ ಇದೆ ಅಲ್ಲ 12ಕ್ಕೆ, ಇದು ಮೈನಸ್ ಬರೀರಿ. ಸಪೋಸ್ ಇದೇ ನಿಮಗೆ ಈ ಟರ್ಮೆ ಈ ಥರ ಇದ್ದಿದ್ದರೆ, ಫಸ್ಟು -5 ಪ್ಲಸ್ 12 ಇದ್ದಿದ್ರೆ, ಇಲ್ಲಿ 12ರಲ್ಲಿ 5 ಕಳೀರಿ, 7 ಬರುತ್ತೆ. ಬಟ್ ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಪ್ಲಸ್ ಐತಲ್ಲ, ಇಲ್ಲಿ ಪ್ಲಸ್ 7 ಆಗ್ತಿತ್ತು, ಇಲ್ಲಿ ಮೈನಸ್ 7 ಆಗಿದೆ. ಇದು ವ್ಯತ್ಯಾಸ ಗೊತ್ತಲ್ಲ ಎರಡಕ್ಕೆ? ಇದು ವ್ಯತ್ಯಾಸ ಗೊತ್ತಾಯ್ತಲ್ಲ ಎರಡಕ್ಕೆ? Thank you.